Hi all, welcome back to my channel Rakshitha Vlogs. Hi all, happy Independence Day ಅಂತ ಹೇಳ್ತಾ ಇವತ್ತು ಆಗಸ್ಟ್ ಫಿಫ್ಟೀನ್ತ್ ವ್ಲಾಗ್ ಇದು. ಹಬ್ಬದ ಹಿಂದಿನ ದಿವಸದ ವ್ಲಾಗ್ ಆಗಿರುತ್ತೆ ಮತ್ತು ಇಂಡಿಪೆಂಡೆನ್ಸ್ ಡೇ ಸೆಲೆಬ್ರೇಷನ್ ಇರುತ್ತೆ. ಇಂಡಿಪೆಂಡೆನ್ಸ್ ಡೇ ದಿಹಾನ್ ಡ್ಯಾನ್ಸ್ ಕ್ಲಾಸಲ್ಲಿ ಸೆಲೆಬ್ರೇಟ್ ಮಾಡ್ತಾಯಿದ್ರು. ಸೊ ಅದಕ್ಕೆ ಅವನ್ನ ಎಂಟೂವರೆಗೇ ಬೆಳಗ್ಗೆ ಕಳ್ಸೋಕೆ ಹೇಳಿದರು. ವೈಟ್ ಶರ್ಟಲ್ಲಿ ಫೋಟೋಶೂಟ್ ಅದೆಲ್ಲ ಇತ್ತು ಅಂತ ಹೇಳಿದರು. ಅದಕ್ಕೇ ಅವನ್ನ ಡ್ಯಾನ್ಸ್ ಕ್ಲಾಸಿಗೆ ಬಿಟ್ಟು ಬಂದೆ. ಅವನಿಗೆ ಸ್ಕೂಲಲ್ಲಿ ಇನ್ನೊಂದು ದಿವಸನೇ ಸೆಲೆಬ್ರೇಷನ್ ಎಲ್ಲ ಮಾಡಿ ಇವಾಗ ಕಂಟಿನ್ಯೂಸ್ ಫೋರ್ ಡೇಸ್ ಹಾಲಿಡೇಸ್ ಇದೆ ಅವನಿಗೆ. ಹಾಗೆ ಮನೆಗೆ ಬಂದೆ. ಮನೆಗೆ ಬಂದಿದ ತಕ್ಷಣ ಬೆಳಿಗ್ಗೆನೇ ನಾನು ಫ್ರೆಶ್ ಅಪ್ ಆಗಿದ್ದೆ. ಯಾಕಂದರೆ ಹಬ್ಬ ಟೈಮ್ ಅಂತಂದಾಗ ಬೆಳಿಗ್ಗೆನೇ ಫ್ರೆಶ್ ಅಪ್ ಆಗಿಬಿಟ್ಟು ಬಂದುಬಿಟ್ರೆ ಎಲ್ಲನೂ ಕೆಲಸ ಅದು ಇದು ಏನಾದರೂ ಮಾಡ್ಕೊಬೋದು. ಬೆಳಗ್ಗೆನೇ ಅಕ್ಕ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಹೋದರು ಅವರು. ನಮ್ದು ಅದಾದಮೇಲೆ ಇರುತ್ತಲ್ಲ ಒಂದೊಂದೇ ಜ್ಞಾಪಿಸ್ಕೊಂಡು ಅದು ಮಾಡಬೇಕು ಇದು ಮಾಡಬೇಕು ಅಂತ. ಅದಕ್ಕೇ ಇದು ಹಬ್ಬದ ದಿವಸ ಬೆಳಗ್ಗೆ ಅಂದರೆ ಒಂದೊಂದು ಸತಿ ಇದು ಹಾಕೋದೇ ಒಂದು ಕಷ್ಟ ಆಗೋಗ್ಬಿಡುತ್ತೆ. ಅದಕ್ಕೇ ಬತ್ತಿ ಎಲ್ಲ ಹಾಕಿ ರೆಡಿ ಮಾಡಿ ಇಟ್ಬಿಟ್ರೆ ಒಂದೊಂದು ಬತ್ತಿ ಎಲ್ಲ ಹಾಕಿ ಇಟ್ಬಿಟ್ರೆ ಒಂದು ನಾಲ್ಕೈದು ದೀಪಕ್ಕೆ ಆಗುತ್ತೆ ಅಂದ್ಬಿಟ್ಟು ಇದು ಒಂದು ಕಾಮಾಕ್ಷಿ ದೀಪಕ್ಕೆ ಅದಕ್ಕೆಲ್ಲ ಹಾಕಿ ಬೆಳಗ್ಗೆನೇ ನಮ್ಮ ಮಾವ ಹಚ್ಚಿದ್ರು. ದೇವ್ರ ಮನೆ ಇವಾಗ ಸುಮ್ಮನೆ ಹಂಗೆ ಖಾಲಿ ಹಂಗೆ ಬಿಡಬಾರ್ದು ಅಂದ್ಬಿಟ್ಟು ಇವಾಗ ನಾನು ದೇವ್ರ ಮುಂದೆ ಹಚ್ಚೋದಕ್ಕೆ ಅದೆಲ್ಲ ರೆಡಿ ಮಾಡ್ಕೋತಾ ಇದ್ದೆ. ಕಳಶಕ್ಕೆ ಎಲ್ಲ ಪ್ರತಿಯೊಂದಕ್ಕೂ ಕುಂಕುಮ ಅದೆಲ್ಲ ಇಟ್ಬಿಟ್ಟು ಹೊಸ್ಲುಗೆ ಅದೆಲ್ಲನೂ ಅಷ್ಟೇ ಹಿಂದಿನ ದಿವಸನೇ ಬಾಗಿಲಿಗೆ ಅದೆಲ್ಲನೂ ಇಟ್ಕೊಂಡು ಬರ್ತಾಯಿದ್ದೀವಿ. ನಮ್ಮತ್ತೆ ಬೆಳಿಗ್ಗೆನೇ ಅದು ಹೂ ಇನ್ನೂ ಹೂವು ಕಟ್ಟೋದಂತೂ ಎಷ್ಟೊಂದಿತ್ತು. ಬಿಡಿ ಹೂವು ತಂದಾಗ ಅದು ಹಾಗೆ ಯಾವುದು ಕಟ್ಟಬೇಕು ಏನಕ್ಕೆ ಅದು ಇದು ಅಂದ್ಕೊಂಡು ನಾವು ಮ್ಯಾನೇಜ್ ಮಾಡ್ಕೊಂಡು ಮಾತಾಡಿಕೊಂಡು ಮಾಡ್ಕೊತಾ ಇದ್ವಿ. ನಮ್ಮತ್ತೆ ಅವ್ರಿಗೆ ಕುತ್ಕೊಂಡು ಅವ್ರು ಏನು ಮಾಡ್ಬೋದು ಆ ಥರದ್ದೆಲ್ಲ ಮಾಡ್ತಾಯಿದ್ರು. ಅವರು ಸ್ವಲ್ಪ ಸುಸ್ತಾಗಿರೋದ್ರಿಂದ ಸುಧಾರಿಸ್ಕೊಂಡು ಸುಧಾರಿಸ್ಕೊಂಡು ಅದು ಅದು ಎಲ್ಲ ಮಾಡ್ಕೊತಾ ಇದ್ವಿ. ನನಗೆ ಏನೇನು ಜ್ಞಾಪಕ ಬರುತ್ತೋ ಒಂದು ಸತಿ ಸಡನ್ನಾಗಿ ಸುಮ್ಮನೆ ಕೂತಿರ್ತೀನಿ, ಸಡನ್ನಾಗಿ ಓ ಇದು ಮಾಡ್ಕೊಂಬಿಡೋಣ ಅಂತ ಅನಿಸುತ್ತೆ. ಹೋಗಿ ಅದು ಆ ಥರದ್ದೆಲ್ಲ ಮಾಡಿಕೊಂಡು ಒಂದೊಂದೇ ಒಂದೊಂದೇ ನಿಧಾನಕ್ಕೆ, ಅಂದರೆ ತುಂಬ ಟೆನ್ಷನ್ ಮಾಡ್ಕೊಳ್ಳಲ್ಲ, ಗಡಿಬಿಡಿ ಒಂಥರ ಸ್ಟ್ರೆಸ್ ಆದಂಗೆ ಆಗ್ಬಿಡುತ್ತೆ ಅದೆಲ್ಲ ತೊಗೊಂಡ್ರೆ. ನಿಧಾನಕ್ಕೆ ಆರಾಮಾಗಿ ಏನಾಗುತ್ತೋ ನೀಟಾಗಿ ಮಾಡೋಣ ಅಂದ್ಬಿಟ್ಟು ಮಾಡ್ತಾ ಇರ್ತೀವಿ. ನಾನು ಹಂಗೆ ಲಾಸ್ಟ್ ಎಲ್ಲನೂ ನಾನು ಲಾಸ್ಟ್ ಫಸ್ಟ್ ಸ್ಟಾರ್ಟಿಂಗಲ್ಲೆಲ್ಲ ನಾನು ಸ್ಯಾರಿ ಡ್ರ್ಯಾಪಿಂಗ್ ಎಲ್ಲ ಬೆಳಿಗ್ಗೆನೇ ಮಾಡ್ಕೊತಾ ಇದ್ದಿದ್ದು, ಫ್ರೈಡೇ ಮಾರ್ನಿಂಗೇ ಮಾಡ್ಕೊತಾ ಇದ್ದಿದ್ದು. ಇವಾಗ ಸ್ವಲ್ಪ ಅದು ಎಲ್ಲ ಕೈ ಕಾಲು ಅದೆಲ್ಲ ಇಡ್ತೀವಲ್ಲ ದೇವ್ರಿಗೆ, ಸ್ಟ್ಯಾಂಡಿಗೆಲ್ಲ ಉಡ್ಸೋದ್ರಿಂದ ಸ್ವಲ್ಪ ಹಿಂದಿನ ದಿವಸನೇ ಉಡ್ಸಿ ಇಟ್ಕೊತೀವಿ. ಇವಾಗ ಇದೆಲ್ಲ ಆಯಿತು. ಎಲ್ಲರೂ ಹಬ್ಬದ ಪ್ರಿಪ್ರೇಷನ್ ಮಾಡ್ಕೊತಾ ಇರ್ತೀರ. ಸ್ವಲ್ಪ ವ್ಲಾಗೆಲ್ಲ ನೋಡೋದಕ್ಕೆ ಟೈಮ್ ಸಿಗ್ತಾ ಇಲ್ಲ ಅಂತ ಅಂದ್ಕೊತೀನಿ. ಇವಾಗ ಚೆಂಡು ಹೂವು ತರಿಸಿದ್ವಿ ಒಂದು ಮೂರು ಕೆ ಜಿ. ಅದರಲ್ಲಿ ಒಂದು ದೊಡ್ಡ ಹಾರ ಎಲ್ಲ ಹೊಲ್ದ್ಬಿಡೋಣ. ಅದನ್ನು ನಮಗೆ ಹಿಂದೆ ಅದು ಬ್ಯಾಕ್ ಡ್ರಾಪ್ ಏನಾದರೂ ಮಾಡಿದ್ರೆ ಹಾಕೋದಕ್ಕೆ ಬೇಕಾಗತ್ತೆ ಅಂದ್ಬಿಟ್ಟು ಬೇರೆ ಏನು ಡೆಕೋರೇಷನ್ ಫ್ಲವರ್ಸ್ ತೊಗೊಂಡ್ರು ಇವಾಗ ಫುಲ್ಲು ರೇಟ್ ಇದೆ.
ಈ ಥರ ಏನಾದರೂ ಮಾಡೋಣ ಅಂತ ನಾನು ನಮ್ಮ ಯಜಮಾನ್ರು ಪ್ಲ್ಯಾನ್ ಮಾಡಿಕೊಂಡು ಅವರು ತರಿಸಿದ್ರು ಬೆಳಗ್ಗೆನೆ. ಅದಕ್ಕೆ ಅದು ನಮ್ಮತ್ತೆ ನಾನು ನಮ್ಮತ್ತೆ ಇಬ್ಬರೂ ಕುತ್ಕೊಂಡು ಕಟ್ತಾ ಇದ್ದೀವಿ ಅದನ್ನು. ಅದು ಏನಿಬ್ಬರು ಸೇರಿಕೊಂಡ್ರೆ ಸ್ವಲ್ಪ ಬೇಗ ಬೇಗ ಆಗೋಗ್ಬಿಡುತ್ತೆ ಅಂದ್ಬಿಟ್ಟು ನಕ್ಷತ್ಗೆ ಅವನಿಗೆ ದೋಸೆ ಹಾಕ್ಕೊಟ್ಟಿದ್ದೆ, ಅವನು ಕುತ್ಕೊಂಡು ದೋಸೆ ತಿಂತಾಯಿದ್ದ. ದಿಹಾನ್ ಅವನು ಡ್ಯಾನ್ಸ್ ಕ್ಲಾಸ್ಗೆ ಹೋಗಿದ್ನಲ್ಲ, ಹಾಗಾಗಿ ಅವನದು ಸ್ವಲ್ಪ ಫ್ರೀ ಇತ್ತು. ನಕ್ಷತ್ಗೆ ಒಂದು ಸ್ವಲ್ಪ ಅವ್ನಿಗೇನೋ ಒಂದು ಅನಿಮಲ್ಸ್ದು ಏನಾದರೂ ಹಾಕ್ಕೊಟ್ಬಿಟ್ರೆ ಒಂದು ಅರ್ಧ ಗಂಟೆ ನೋಡ್ತಾನೆ ಅಷ್ಟೇ ಅವನು, ತುಂಬ ನೋಡಲ್ಲ ಅವನು. ಅವನು ಟಿ ವಿ ಅದೆಲ್ಲ ಇಷ್ಟ ಆಗಲ್ಲ ಅವನಿಗೆ. ಏನೋ ಒಂಥರ ಅನಿಮಲ್ಸ್ ಅದೆಲ್ಲ ಬರ್ತಾಯಿತ್ತು, ಎಸ್ಪೆಷಲಿ ಅದರಲ್ಲೂ ಅಂಬ ಆ ಥರದ್ದೇನಾದರೂ ಅಂದರೆ ಹಸು ಥರದ್ದೇನಾದರೂ ಬಂದರೆ ಕುತ್ಕೊಂಡು ನೋಡ್ತಾನೆ ಒಂದು ಸ್ವಲ್ಪ ಹೊತ್ತು. ಅದು ಅಲ್ಲಿವರೆಗೂ ದೋಸೆ ಎಲ್ಲ ಕಿತ್ಕೊಟ್ಟಿದ್ದೆ, ತಿಂತಾಯಿದ್ದ ಅವನೇ. ನಾವು ಇದೆಲ್ಲ ಮಾಡ್ಕೋತಾ ಇದ್ವಿ. ಇದೆಲ್ಲ ಆದಮೇಲೆ ಇವಾಗ ಮತ್ತೆ ಇದು ಮಧ್ಯಾಹ್ನ ವ್ಲಾಗ್ ಇದು. ನಕ್ಷಿತ್ನೆಲ್ಲ ಮಲಗಿಸಿ ಊಟ ಎಲ್ಲ ಮಾಡಿ ಇವತ್ತು ಮೊಸಪ್ಪು ಸಾರು ಮಾಡಿದ್ವಿ. ಊಟ ಎಲ್ಲ ಮಾಡಿ ನಮ್ಮ ಮಾವನೂ ಬಂದರು. ಅಷ್ಟೊತ್ತಿಗೆ ಎಲ್ಲರೂ ಊಟ ಮಾಡಿದ್ಮೇಲೆ ನಾನು ಇವಾಗ ಡೈನಿಂಗ್ ಟೇಬಲೆಲ್ಲ ಅಡುಗೆ ಮನೆಗೆ ಜರುಗಿಸ್ಕೊಂಡಿದ್ವಿ. ಅಲ್ಲಿ ಹಾಲಲ್ಲೆಲ್ಲ ದೇವ್ರು ಕುಂಡಿಸ್ತೀವಲ್ವ, ಅದಕ್ಕೆಲ್ಲ ಜಾಗ ಬೇಕು ಅಂತ ಎಲ್ಲ ಬೆಳಗ್ಗೆನೇ ಎಲ್ಲ ಪ್ರಿಪೇರ್ ಮಾಡ್ಕೊತಾ ಇದ್ವಿ. ಇವಾಗ ಇಲ್ಲಿ ನಾನು ಅಡುಗೆ ಮನೆಯಲ್ಲಿ ಡೈನಿಂಗ್ ಟೇಬಲ್ ಮೇಲೆ ಕುತ್ಕೊಂಡು ನಕ್ಷಿತ್ ಮಲ್ಕೊಂಡಿದ್ನಲ್ಲ, ಅವ್ನು ಬಂದರೆ ಏನಂದರೆ ಹೂವು ಎಳೆಯೋದು, ಆ ದಾರ ಕಿತ್ತಾಕೋದು, ಅದು ಇದು ಮಾಡ್ತಾ ಇರ್ತಾನೆ ಅವನು. ದಿಹಾನು ಅವನು ಅವ್ನ ಪಾಡ್ಗೆ ಅವ್ನು ಆಟ ಆಡ್ಕೊಂಡಿದ್ದ. ನಾನು ಇವಾಗ ದೇವ್ರಿಗೆ ಹಾರ ನಾನೇ ಮಾಡೋಣ ಅಂತ ಎಲ್ಲ ಕಡೆ ವಿಚಾರಿಸಿದ್ವಿ. ಮೇ ಬಿ ನೀವೆಲ್ಲ ಹೆಂಗೆ ಮಾಡಿರ್ತೀರೋ ಗೊತ್ತಿಲ್ಲ. ನಾನು ವಿಚಾರಿಸಿದಾಗ ಎಲ್ಲ ತೌಸಂಡ್ ಫೈವ್ ಟೂ ತೌಸಂಡ್ ಮತ್ತು ಎಲ್ಲ ತೌಸಂಡ್ ಮೇಲೇ ಇತ್ತು ಹಾರ. ಮತ್ತು ತಂದ್ಕೊಡೋರು ಯಾರೂ ಇರಲಿಲ್ಲ. ಅದಕ್ಕೇ ನನಗೆ ಪ್ರತಿ ವರ್ಷ ಏನು ಮಾಡ್ತೀನೋ ಆ ಥರ ಅದಕ್ಕೇ ಮೊಗ್ಗಲ್ಲಿ ಹಾರ ಎಲ್ಲ ಮಾಡಿಕೊಂಡು ಲಾಸ್ಟ್ ಟೈಮೆಲ್ಲ ಲೋಟಸ್ದು ಮತ್ತು ಮಧ್ಯ ಮಧ್ಯ ಚಿಕ್ಕ ಚಿಕ್ಕದು ರೋಸ್ ಆ ಥರದ್ದೆಲ್ಲ ಏನೇನೋ ಮಾಡಿದ್ದೆ. ಈ ಸತಿ ಏನು ಬೇಡ, ಪ್ಲೇನ್ ಫುಲ್ಲು ವೈಟಲ್ಲೇ ಮಾಡೋಣ, ಪ್ಲೇನು ಸಾಕು ಅಂದ್ಬಿಟ್ಟು ಕನಕಾಂಬ್ರ ಹೂವು ದೇವ್ರಿಗೆ ಅದು ಮೇಲ್ಗಡೆ ಮುಟ್ಸೋಣ ಅಂದ್ಬಿಟ್ಟು ಅದು ಸಪ್ರೇಟಾಗಿ ಅದನ್ನು ಕಟ್ಟೋಣ. ಅದು ಬಿಟ್ಟು ಬರೀ ಪ್ಲೇನ್ ವೈಟಲ್ಲೇ ಇರಲಿ ಈ ಸತಿ ಅಂದ್ಬಿಟ್ಟು, ಮತ್ತು ಸೀರೆಗೆ ಕಾಂಟ್ರಾಸ್ಟ್ ಆಗುತ್ತೆ, ಬೇರೆದೆಲ್ಲ ಹಾಕಿದ್ರೆ ಹೈಲೈಟ್ ಆಗಲ್ಲ ಅಂದ್ಬಿಟ್ಟು ನಾನು ಮಾಡ್ತಾಯಿದ್ದೆ. ನನ್ನ ಸೀರೆ ನೋಡಿರ್ತೀರ ಎಲ್ಲರೂ ಆ ಬ್ಲಾಗ್ ಎಲ್ಲನೂ. ಇವಾಗ ನಾನು ಒಂದು ಏನಿಲ್ಲ ಅಂದರೂ ಒಂದು ಟ್ವೆಂಟಿ ಮಿನಿಟ್ಸ್ ಆಗುತ್ತೆ ನೀಟಾಗಿ ಒಂದೇ ಸತಿ ಕುತ್ಕೊಂಡು ದೊಡ್ಡ ಹಾರ ಮಾಡಿದೆ ನಾನು. ಇದೆಲ್ಲ ಲೋಟಸ್ ಅದೆಲ್ಲ ಏನೂ ಹಾಕಿಲ್ಲ ನಾನು, ಬರೀ ಪ್ಲೇನಾಗೇ ಇರಲಿ ಅಂದ್ಬಿಟ್ಟು ಮಾಡಿದ್ದೀನಿ. ಇವಾಗ ಹಂಗೆ ನಮ್ಮ ಅತ್ತೆನೂ ಜಾಯಿನ್ ಆದರು. ನೆಕ್ಸ್ಟು ಅವ್ರೂ ಒಂದು ಸ್ವಲ್ಪ ಹೂವು ಅದು ಇದು ಎಲ್ಲ ಕಟ್ಟೋದಿತ್ತು. ನಾನು ಒಬ್ಬಳೇ ಕುತ್ಕೊಂಡು ಕಟ್ತಾ ಇದ್ದೀನಲ್ಲ ಅಂತ ಬಂದರು. ನೋಡಿ ಈ ಥರ ಮಾಡಿದ್ದೀನಿ ಹಾರ. ನಾಳೆ ಅಷ್ಟೊತ್ತಿಗೆ ಇನ್ನೂ ಸ್ವಲ್ಪ ಅರಳ್ಬೋದು, ಅರಳಿದ್ರೆ ಚೆನ್ನಾಗೇ ಇರುತ್ತೆ, ನನಗೇನು ಪ್ರಾಬ್ಲಮ್ ಇಲ್ಲ. ಮೊಗ್ಗಿದ್ರೂ ಓಕೆ, ಹೆಂಗಾದರೂ ಸರಿ, ಒಟ್ನಲ್ಲಿ ಮಲ್ಲಿಗೆ ಹೂವಿನ ಹಾರ ಹಾಕಬೇಕು ಅಂದ್ಬಿಟ್ಟು ಕನಕಾಂಬ್ರ ಹೂವು ನೋಡಿ ನಾನು ಈ ಥರ ಡಿಸೈನಾಗಿ ಕಟ್ಟಿದ್ದೆ. ಅದು ಸೈಡಲ್ಲೆಲ್ಲ ಹಾಕೋಣ ದೇವ್ರಿಗೆ ಅಂದ್ಬಿಟ್ಟು. ಅದಾದಮೇಲೆ ತಿರ್ಗಾ ನಮ್ಮ ಮಾವ ಮಾರ್ಕೆಟಿಂದ ಇವಾಗ ಬಾಳೆಕಂಬ ಏನಿದೆ ಅದು, ಮತ್ತು ಸೊಪ್ಪು, ತರಕಾರಿ, ನಾಳೆ ಅಡುಗೆಗೆ ಇದು ಅಲಂಕಾರ ಅಲ್ದಿರ ತಿರ್ಗಾ ಅಡುಗೆಗಳಿಗೂ ಎಲ್ಲನೂ ರೆಡಿ ಮಾಡ್ಕೊಬೇಕಲ್ವ, ಅದಕ್ಕೇ ಬಟಾಣಿ ಅಂತೆ, ಆಮೇಲೆ ತಿರ್ಗಾ ಸೌತೆಕಾಯಿ, ಶುಂಠಿ, ಎಲ್ಲ ತರಕಾರಿಗಳು ಎಲ್ಲ ತೊಗೊಂಬಂದಿದ್ರು. ಇವಾಗ ಅದನ್ನೆಲ್ಲ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಅದನ್ನೆಲ್ಲ ಎತ್ತಿಟ್ಕೊಂಬಿಟ್ಟೆ, ಅದು ಎಲ್ಲ ಬಿಡಿಸ್ಕೊಳ್ಳೋದು ಎಲ್ಲ ಮಾಡಿ ಎತ್ತಿಟ್ಕೊಂಬಿಟ್ಟೆ ಅದನ್ನು. ಅದಾದಮೇಲೆ ಈವ್ನಿಂಗ್ ವ್ಲಾಗ್ ಇದು. ಮಮ್ಮಿ ಬಂದರು ಸಡನ್ನಾಗಿ. ಮಮ್ಮಿ ಬರೋದು ಐಡಿಯಾ ನನಗೆ ಗೊತ್ತಿರಲಿಲ್ಲ, ಡ್ಯಾಡಿ ಬರ್ತಾರೆ ಅಂತ ಗೊತ್ತಿತ್ತು. ಅದೇನೋ ಕೊಡಬೇಕಾಗಿತ್ತು, ನಾನು ಸ್ವಲ್ಪ ಮಮ್ಮಿ ಮನೆಯಲ್ಲೇ ಬಿಟ್ಟಿದ್ದೆ ಅದೆಲ್ಲ ಅದೆಲ್ಲ ಕೊಡೋದಕ್ಕೆ ಬರ್ತೀನಿ ಅಂತ ಬೆಳಗ್ಗೆಯಿಂದ ಹೇಳ್ತಾ ಇದ್ದೆ. ಆಮೇಲೆ ಈವ್ನಿಂಗ್ ಬಂದರು, ಆಮೇಲೆ ಮಮ್ಮಿನೂ ಬಂದರು. ನಾನು ಆವಾಗಲೇ ಕೇಳಿದೆ ಡ್ಯಾಡಿನ, ಇಲ್ಲ ಮಮ್ಮಿ ಬರಲ್ಲ ಅಂತಂದರು. ಯಾಕಂದರೆ ಮಮ್ಮಿಗೂ ಅಲ್ಲೆಲ್ಲ ಪ್ರಿಪ್ರೇಷನ್ ಎಲ್ಲ ಮಾಡ್ಕೊಳ್ಳೋದಿರುತ್ತೆ, ಮತ್ತು ವುಡ್ ವರ್ಕ್ ಕೆಲಸ ಎಲ್ಲ ನಡೀತಾ ಇದೆ, ಇನ್ನೂ ನಡೀತಾ ಇದೆ. ಹಾಗಾಗಿ ಮಮ್ಮಿ ಬರಲ್ಲ ಅಂತ ಅಂದ್ಕೊಂಡಿದ್ದೆ. ಆಮೇಲೆ ಸಡನ್ನಾಗಿ ಮಮ್ಮಿನೂ ಬಂದರು. ಸೊ ನನಗೂ ಇವಾಗ ಹೆಲ್ಪ್ ಆಯಿತು. ಸ್ಯಾರಿ ಡ್ರ್ಯಾಪಿಂಗ್ ಎಲ್ಲ ಇವಾಗ ಅಷ್ಟೊತ್ತಿಗೆ ಮಾಡ್ಕೊಂಬಿಡೋಣ, ಮಮ್ಮಿನೂ ಸ್ವಲ್ಪ ಎಲ್ಲ ಐಡಿಯಾ ಕೊಡ್ತಾರೆ. ನಾನು ಯಾಕಂದರೆ ನಾವಿದೆಲ್ಲ ನೋಡಿ ಕಲ್ತ್ಕೊಂಡಿರೋದೇ ನಮ್ಮ ಮಮ್ಮಿಯಿಂದ. ಫಸ್ಟ್ ಎಲ್ಲನೂ ನಮ್ಮ ಮಮ್ಮಿನೇ ಎಲ್ಲ ಸ್ಯಾರಿ ಡ್ರ್ಯಾಪಿಂಗ್ ಎಲ್ಲ ಮಾಡ್ತಾಯಿದ್ರಲ್ಲ, ಅದು ನೋಡಿ ನೋಡಿ ನಾನು ಸ್ಟಾರ್ಟಿಂಗಲ್ಲಿ ಫಸ್ಟ್ ವರ್ಷ ಮಾಡಿದಾಗ ನಾನು ಯಾವುದೇ ಯೂಟ್ಯೂಬ್ ಆಗಿರ್ಬೋದು ಏನೂ ನೋಡಿರಲಿಲ್ಲ. ನಾನು ನನಗೆ ಹೆಂಗೆ ಮಮ್ಮಿ ಎಲ್ಲ ಮಾಡೋದು ಒಂದು ಐಡಿಯಾ ಇತ್ತು ತಲೆಯಲ್ಲಿ, ಆ ಥರ ಮಾಡಿದ್ದೆ. ಇವಾಗ ಒಂದು ಅನ್ಸುತ್ತಲ್ವ, ಈ ಥರ ಒಂದು ವೀಡಿಯೋ ನೋಡಿರ್ತೀವಿ, ಈ ಥರ ಈ ಥರನೇ ಮಾಡಬೇಕು ಅಂತೆಲ್ಲನೂ ಒಂದಷ್ಟು ವೀಡಿಯೋ, ಇವಾಗಂತೂ ರೀಲ್ಸು ಅದು ಇದು ಎಲ್ಲ ನೋಡ್ತಾನೆ ಇರ್ತೀವಿ. ನಾನು ಅಂದರೆ ಪ್ರತಿ ವರ್ಷವೂ ಒಂದೇ ಥರನೇ ಅದು ಸ್ಯಾರಿ ರ್ಯಾಪಿಂಗ್ ಎಲ್ಲ ಮಾಡ್ಕೊಳ್ಳೋದು, ತಿರ್ಗಾ ಬೇರೆದೆಲ್ಲ ಏನೂ ನೋಡೋಕೆ ಹೋಗಲ್ಲ. ನಾನು ಯಾವ್ದು ನೋಡ್ತೀನಿ ಅಂತಂದರೆ ಈ ನಾರದ ಯೂಟ್ಯೂಬ್ ಚಾನಲ್ ಅಂತ, ಅವ್ರದ್ರಲ್ಲಿ ಅವರು ತುಂಬ ಚೆನ್ನಾಗಿ ಯುನೀಕಾಗಿ ಎಲ್ಲನೂ ಮಾಡ್ತಾ ಇರ್ತಾರೆ. ನಾನು ಒಂದು ಒಂದು ಫೋರ್ ಇಯರ್ಸಿಂದ ಫಾಲೋ ಮಾಡ್ತಾ ಇದ್ದೀನಿ. ಎಲ್ಲ ಒಂಥರ ಯೂನಿಕ್ ಆಗಿರುತ್ತೆ. ನೀವು ಯಾರಾದರೂ ನೋಡೋಂಗಿದ್ರೆ ನೋಡಿ, ಇವಾಗ ಎಲ್ಲ ಹಬ್ಬ ಆಗೋಗಿರುತ್ತೆ ಅನಿಸುತ್ತೆ ನನ್ನ ಬ್ಲಾಗ್ ಬರೋಷ್ಟೊತ್ತಿಗೆ. ಅಂದರೆ ಸುಮ್ಮನೆ ಸರ್ಚ್ ಮಾಡಿ ಅವ್ರದ್ರಲ್ಲಿ ಪೇಜಲ್ಲಿ ಚೆನ್ನಾಗಿ ಮಾಡ್ತಾರೆ ಅವರು. ಈ ನಾರದ ಯೂಟ್ಯೂಬ್ ಚಾನಲ್ ಅಂದ್ಬಿಟ್ಟು ಅವ್ರದ್ದು. ನಂಗೆ ಅದು ಸ್ವಲ್ಪ ಹೆಲ್ಪ್ ಆಯಿತು ಅನಿಸ್ತು. ಇವಾಗ ನಾನು, ನಮ್ಮ ಅತ್ತೆ, ನಮ್ಮ ಮಮ್ಮಿ ಎಲ್ಲ ಮೂರು ಜನನೂ ಸೇರಿಕೊಂಡು ಇವಾಗ ಸ್ಯಾರಿ ರ್ಯಾಪಿಂಗ್ ಮಾಡ್ತಾಯಿದ್ದೀವಿ. ಸ್ಟಾರ್ಟಿಂಗ್ ನಾವು ಅಂಗಡಿಯಲ್ಲಿ ತಗೊಂಡಾಗ ಸ್ಯಾರಿ ಒಂಥರ ಅನಿಸುತ್ತೆ, ತಿರ್ಗಾ ಬೇರೆಯವ್ರ ಸಜೆಷನ್ ಕೇಳಿದಾಗ ಒಂಥರ ಅನಿಸುತ್ತೆ. ಬಟ್ ನನಗೆ ದೇವ್ರಿಗೆ ನಿಜ ಉಡಿಸ್ದಾಗ ತುಂಬ ಸ್ಯಾಟಿಸ್ಫೈ ಅನ್ನಿಸ್ತು. ಯಾಕಂತಂದರೆ ಆ ಕಲರ್ ಕಾಂಬಿನೇಷನ್ ಆಗಿರ್ಬೋದು, ಆ ಬಾರ್ಡರ್ ಹೈಲೈಟ್ ಆಗಿರ್ಬೋದು. ನೀವು ಎಲ್ಲ ವ್ಲಾಗಲ್ಲಿ ನೋಡ್ತೀರಾ, ಕಮಿಂಗ್ ವ್ಲಾಗ್ಸಲ್ಲಿ ಬರುತ್ತಲ್ಲ ಇವಾಗ ಪ್ರೊಸಿ ಆ ಪ್ರೊಸೀಜರ್ ಏನಿದೆ ಅದೆಲ್ಲನೂ ಯಾವ ಥರ ಇತ್ತು ಅಂತೆಲ್ಲ ಹೇಳಿ ನನಗೆ ಸ್ಯಾಟಿಸ್ಫೈ ಆಯಿತು. ಒಂಥರ ಹಂಗಿರಬೇಕು ಸ್ಯಾಟಿಸ್ಫೈ ಆಗೋ ಥರ. ಯಾಕಂತಂದರೆ ಇವಾಗ ನಾವು ತೊಗೊಂಡು ಆಮೇಲೆ ಉಡಿಸ್ದಾಗ ಅಯ್ಯೋ ಚೆನ್ನಾಗಿ ಬಂದಿಲ್ಲ ಅಂತ ಅನಿಸ್ಬಾರ್ದು. ಬಟ್ ನನಗದು ಉಡಿಸ್ದಾಗ ನಿಜವಾಗ್ಲೂ ಆ ದೇವ್ರಿಗೆಲ್ಲನೂ ಆ ಬಾರ್ಡರೆಲ್ಲ ಹೈಲೈಟ್ ಆಗಿರುತ್ತಲ್ಲ, ಇವಾಗ ಬೇರೆ ದೇವ್ರುಗಳೆಲ್ಲ ಅಣ್ಣಮ್ಮ ಆಗಿರ್ಬೋದು ಆ ಥರದ್ದೆಲ್ಲ ಕುಂಡಿಸಿರ್ತಾಗ ಆ ಥರನೇ ನಂಗೆ ಒಂಥರ ಹೈಲೈಟ್ ಆಗಿ ಆ ಬಾರ್ಡರೆಲ್ಲ ಚೆನ್ನಾಗಿ ಅನ್ನಿಸ್ತಾ ಇತ್ತು. ನೆವಿ ಬ್ಲೂ ಅದು, ಯಾರಾದರೂ ಆಮೇಲೆ ಕನ್ಫ್ಯೂಸ್ ಮಾಡ್ಕೋಬೇಡಿ. ಬ್ಲೂಗೆ ರಾಮ ಗ್ರೀನ್ ಒಂಥರ ಬ್ಲೂಗೆ ಅದು ನೆವಿ ಬ್ಲೂ ಬಾರ್ಡರ್ ಅದು. ಬ್ಲೌಸು ಅಷ್ಟೇ ನೆವಿ ಬ್ಲೂ ಬಂದಿದೆ, ಎಲ್ಲೂ ಬ್ಲ್ಯಾಕ್ ಆ ಥರದ್ದೆಲ್ಲ ಏನೂ ಇಲ್ಲ. ಸೊ ಇವಾಗ ನಮ್ಮ ಅತ್ತೆನೂ ಅಷ್ಟೇ, ಅವರು ಹೆಲ್ಪ್ ಮಾಡ್ತಾಯಿದ್ದಾರೆ, ಅವರು ಇಟ್ಕೊತಾಯಿದ್ರು. ಮಮ್ಮಿ ಈ ಕಡೆ ಪಲ್ಲು ಎಲ್ಲ ಅವರು ನೆರಿಗೆ ಎಲ್ಲ ಹಿಡಿತಾಯಿದ್ರು, ನಾನು ಈ ಕಡೆ ನೆರಿಗೆ ಹಿಡ್ಕೊಂಡು ಇದೆಲ್ಲ ಒಂದು ಸ್ವಲ್ಪ ಬೇಗ ಬೇಗನೆ ಆಗೋಯ್ತು, ಒಂದು ಐದು ನಿಮಿಷಕ್ಕೆಲ್ಲನೂ. ಅದು ಇದೇನಿದೆ ಅದು ಕಾಲು ಕೈ ಅದೆಲ್ಲ ಅಡ್ಜಸ್ಟ್ ಮಾಡ್ತಾರಲ್ಲ, ಅದೇ ಸ್ವಲ್ಪ ರಿಸ್ಕ್ ಅನ್ಸೋದು. ಎಲ್ಲಿ ಬರಬೇಕು ಏನು ನೀಟಾಗಿ ಅದು ಕುಂಡಿಸಿ ಪಿನ್ ಅದೆಲ್ಲ ಹಾಕಬೇಕು. ತಿರ್ಗಾ ಬಿಚ್ಚಬೇಕಾದ್ರೂ ಅಷ್ಟೇ ಎಲ್ಲೆಲ್ಲಿ ಹಾಕ್ಕೊಂಡಿದ್ವಿ ಏನು ಅದೆಲ್ಲ ಇದು ಮಾಡಬೇಕು. ಇವಾಗ ನಾನು ಇಲ್ಲಿ ಬಿಂದಿಗೆ ಇಟ್ಬಿಟ್ಟು ಅದಕ್ಕೆ ಅಕ್ಕಿ ಹಾಕಿದ್ದೀನಿ ಅಷ್ಟೇ, ತಿರ್ಗಾ ಬೇರೆ ಇನ್ನೇನು ಹಾಕಿಲ್ಲ. ಅದೆಲ್ಲ ನಾನು ಬೆಳಗ್ಗೆ ಹಾಕ್ತೀನಿ, ಅದ್ರ ಒಳಗಡೆ ಹಾಕ್ಬೇಕಾಗಿರೋದನ್ನೆಲ್ಲ. ಸದ್ಯಕ್ಕೆ ಇವಾಗ ಜಸ್ಟ್ ಸ್ಯಾರಿ ಡ್ರ್ಯಾಪಿಂಗ್ ಅಷ್ಟೇ ಮಾಡ್ಕೋತಾ ಇರೋದು. ಇವಾಗ ಚೆನ್ನಾಗಿ ಬಂತು. ಈ ಸ್ಟ್ಯಾಂಡ್ ಬಂದು ಇದು ವಿಜಯ ಆಂಟಿ ಅವ್ರದ್ದು. ನಂದು ಸ್ಟ್ಯಾಂಡ್ ಅದು ಅದು ಸ್ವಲ್ಪ ಉದ್ದ ಇದೆ. ಈ ಸತಿ ಈ ಥರ ಮಾಡಿಸ್ಕೊಳ್ಳೋಣ ಅಂದ್ಕೊಂಡು ಆಂಟಿ ಇದು ಕೊಟ್ಟರು. ಅವರು ಈ ಸತಿ ಹಬ್ಬ ಮಾಡ್ತಾಯಿಲ್ಲ ಅಂತ ಅಂದ್ಬಿಟ್ಟು ನಾನು ಈ ಈ ಸ್ಟ್ಯಾಂಡು ಕೊಟ್ಟರು. ಸೊ ನೋಡಿ ಈ ಥರ ಬಂದಿದೆ. ನೋಡಿ ಹೆಂಗೆ ಕಾಣಿಸ್ತಾ ಇದೆ ಏನು ಅಂತೆಲ್ಲ ಹೇಳಿ ನನಗೆ ಫೈನಲಿ ಇಷ್ಟ ಆಯಿತು. ಇದಾಗಿತ್ತು ಇವತ್ತಿನ ವ್ಲಾಗ್. ಇದು ನಕ್ಷಿತ್ತು ಬಟಾಣಿ ಎಲ್ಲ ಸುಲಿತಾ ಇದ್ದಾರೆ, ಎಷ್ಟು ಚೆನ್ನಾಗಿ ಸುಲಿತಾ ಇದ್ದ ಅಂದರೆ ಅವನು, ಅದಕ್ಕೆ ಅದೊಂದು ಕ್ಲಿಪ್ಪಿಂಗ್ ತಕ್ಕೊಂಡೆ. ದಿಹಾನು ಅಷ್ಟೇ, ಅವನು ಈ ಥರ ಎಲ್ಲ ಹೆಲ್ಪ್ ಮಾಡ್ತಾನೆ. Thank you for watching.